ನಮಸ್ಕಾರ ವೀಕ್ಷಕರೇ. ಪರಶುರಾಮ ಸೃಷ್ಟಿ ಎನಿಸಿದ ತುಳುನಾಡಿನಲ್ಲಿ ದೈವಾರಾಧನೆ ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿರುವುದು ತಮಗೆಲ್ಲ ತಿಳಿದ ವಿಚಾರವಾಗಿದೆ. ಹಾಗೂ ನಂಬಿದ ದೈವ ಕೈಬಿಡಲಾರದು ಎಂಬುದು ಇಲ್ಲಿನ ಜನರ ದೃಢ ನಂಬಿಕೆಯಾಗಿದೆ. ಇದೆಲ್ಲವೂ ಕೂಡ ನಮಗೆ ಗೊತ್ತಿರುವಂತಹ ವಿಚಾರವಾಗಿದೆ. ನಾವಿವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಇತಿಹಾಸವುಳ್ಳ ಕಾರ್ಣಿಕದ ಕ್ಷೇತ್ರ ಹಾಗೂ ಇತಿಹಾಸವುಳ್ಳಂತ ಊರಿನಲ್ಲಿದ್ದೇವೆ. ಈ ಊರಿನ ಇತಿಹಾಸವನ್ನ ಕೇಳಿದಾಗ ಮೈ ರೋಮಾಂಚನವಾಗುತ್ತೆ. ಈ ಊರಿನಲ್ಲಿ ವಿಶೇಷತೆ ಏನಪ್ಪಾ ಅಂದ್ರೆ, ಹಿಂದಿನ ಕಾಲದಲ್ಲಿ ದನ ಮತ್ತು ಹುಲಿಗಳು ವೈರತ್ವವಿಲ್ಲದೆ ನಿರ್ಭಯವಾಗಿ ಜೊತೆ ಜೊತೆಯಾಗಿ ಇಲ್ಲಿ ಓಡಾಡ್ತಾ ಇತ್ತು ಎಂಬ ಇತಿಹಾಸವಿದೆ. ಆ ಕ್ಷೇತ್ರವೇ ಸಜೀಪಮೂಡ ಗ್ರಾಮದ ಶ್ರೀ ಮಿತ್ತಮಜಲು ಕ್ಷೇತ್ರ. ವೀಕ್ಷಕರೇ, ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಸಜೀಪಮೂಡ ಗ್ರಾಮದ ಶ್ರೀ ನಡಿಯೇಲು ದೈಯಂಗುಳು, ಶ್ರೀ ಉಳ್ಳಾಲ್ತಿ, ಶ್ರೀ ನಾಲ್ಕೈತಾಯ ಹಾಗೂ ಪರಿವಾರ ದೈವಗಳ ಕ್ಷೇತ್ರ ಮಿತ್ತಮಜಲು ಕ್ಷೇತ್ರದಲ್ಲಿ ನಾವಿರುವಂಥದ್ದು. ಈ ಕ್ಷೇತ್ರದಲ್ಲಿ ಏಪ್ರಿಲ್ ಎರಡು ಮತ್ತು ಮೂರನೇ ತಾರೀಕಿಗೆ ನವೀಕೃತ ಗೋಪುರಗಳ ಲೋಕಾರ್ಪಣೆ ಕಾರ್ಯಕ್ರಮ ಹಾಗೂ ಸಾನ್ನಿಧ್ಯ ಕಲಶಾದಿ ಕಾರ್ಯಕ್ರಮಗಳು ಬ್ರಹ್ಮಶ್ರೀ ವೇದಮೂರ್ತಿ ನೀಲೇಶ್ವರ ಉಚ್ಚಿಲತಾಯ ಪದ್ಮನಾಭ ತಂತ್ರಿಗಳ ನೇತೃತ್ವದಲ್ಲಿ ವೈದಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ನಡಲಿಕ್ಕಿರುವಂಥದ್ದು. ಹಾಗಾದ್ರೆ ಈ ಕ್ಷೇತ್ರದ ಇತಿಹಾಸವೇನು? ಈ ಕ್ಷೇತ್ರದ ಇತಿಹಾಸವನ್ನ ಕೇಳಿದಾಗ ಖಂಡಿತವಾಗ್ಲೂ ಮೈ ರೋಮಾಂಚನವಾಗುತ್ತೆ. ಬಂಗಾಡಿಯಿಂದ ಬಂದಂತಹ ಶ್ರೀ ನಡಿಯೇಲ್ ದಯ್ಯಂಗಳು ಇಲ್ಲಿ ನೆಲೆಯಾಗಿದ್ದು ಹೇಗೆ, ಶ್ರೀ ಉಳ್ಳಾಲ್ತಿ ಹಾಗೂ ಶ್ರೀ ನಾಲ್ಕೈತಾಯ ದೈವಗಳು ಈ ಸಜೀಪದ ಮಣ್ಣಿನಲ್ಲಿ ನೆಲೆಯಾಗಿದ್ದು ಹೇಗೆ, ಇವೆಲ್ಲವನ್ನು ಕೂಡ ಹೇಳ್ತೀವಿ. ತಡ ಮಾಡೋದು ಬೇಡ, ಬನ್ನಿ.
ಪರಶುರಾಮ ಸೃಷ್ಟಿ ಎನಿಸಿದ ತುಳುನಾಡಿನಲ್ಲಿ ದೈವಾರಾಧನೆ ತನ್ನದೇ ಆದ ವೈಶಿಷ್ಟ್ಯವನ್ನ ಹೊಂದಿರುವುದು ನಮಗೆಲ್ಲ ತಿಳಿದ ವಿಚಾರವಾಗಿದೆ. ನಂಬಿದ ದೈವ ನಮ್ಮ ಕೈ ಬಿಡಲಾರದು ಎಂಬುದು ಇಲ್ಲಿಯ ಜನರ ದೃಢ ನಂಬಿಕೆ. ಈ ಹಿನ್ನೆಲೆಯಲ್ಲಿ ತುಳುನಾಡಿನಾದ್ಯಂತ ನೆಲೆಯಾಗಿರುವ ಕಾರ್ಣಿಕದ ದೈವಗಳು, ಆರಾಧಿಸಲ್ಪಡುತ್ತಿರುವ ದೈವ ಸಾನ್ನಿಧ್ಯಗಳು ಸಾಕಷ್ಟು. ಇಂತಹ ಸಾನ್ನಿಧ್ಯಗಳ ಪೈಕಿ ಕಾರ್ಣಿಕದ ದಿವ್ಯ ಸಾನ್ನಿಧ್ಯ ಎಂದೇ ಪರಿಗಣಿತವಾದ ಕ್ಷೇತ್ರ ಸಜೀಪ ಮಾಗಣೆಯ ಮಿತ್ತಮಜಲು ಕ್ಷೇತ್ರ. ಶ್ರೀ ನಡಿಯೇಲು ದಯ್ಯಂಗಳು, ಶ್ರೀ ಉಳ್ಳಾಲ್ತಿ, ಶ್ರೀ ನಾಲ್ಕೈತಾಯ ಹಾಗೂ ಪರಿವಾರ ದೈವಗಳು ನೆಲೆಯಾಗಿರುವ ಹಲವಾರು ಶತಮಾನಗಳ ಇತಿಹಾಸವಿರುವ ಪುಣ್ಯಕ್ಷೇತ್ರವಿದು. ಹುಲಿದನಗಳು ವೈರತ್ವವಿಲ್ಲದೆ ಜೊತೆ ಜೊತೆಯಾಗಿ ನಿರ್ಭಯವಾಗಿ ಇದ್ದ ಕಾರ್ಣಿಕದ ಕ್ಷೇತ್ರ ಶ್ರೀ ಮಿತ್ತಮಜಲು ಕ್ಷೇತ್ರ. ಹಾಗಾದ್ರೆ ಶ್ರೀ ಮಿತ್ತಮಜಲು ಕ್ಷೇತ್ರಕ್ಕೆ ನಡಿಯೇಲು ದೈವಂಗಳು ಬಂದದ್ದು ಹೇಗೆ? ಶ್ರೀ ಉಳ್ಳಾಲ್ತಿ ನಾಲ್ಕೈತಾಯ ದೈವಗಳು ಸಜೀಪದ ಮಣ್ಣಿನಲ್ಲಿ ನೆಲೆಯಾಗಿದೆ ಹೇಗೆ? ಇವೆಲ್ಲವನ್ನ ಹೇಳ್ತೀವಿ ಕೇಳಿ. ಹೌದು, ನಾಲ್ಕೈತಾಯ ದೈವವು ಊರೂರು ಸುತ್ತಿಕೊಂಡು ಕನಪ್ಪಾಡಿ ಊರಿಗೆ ಬರುತ್ತದೆ. ಈ ಸಂದರ್ಭದಲ್ಲಿ ಕನಪ್ಪಡಿತ್ತಾಯ ದೈವವು ದೂರದಲ್ಲಿ ಯಾವುದೋ ಒಂದು ದೊಡ್ಡ ದೈವ ಬರುತ್ತಿದೆ, ಇಲ್ಲಿ ಜಾಗ ಕೇಳಬಹುದು ಎಂದು ಮುಂದಾಲೋಚನೆ ಹಾಗೂ ಉಪಾಯವನ್ನ ಮಾಡಿಕೊಂಡು ಈ ದೈವವನ್ನ ಇಲ್ಲಿಂದ ಕಳುಹಿಸಬೇಕೆಂದು ಯೋಜನೆಯನ್ನ ಹಾಕಿ ಕುಳಿತುಕೊಂಡಿತ್ತಂತೆ. ಆ ಸಮಯ ನಾಲ್ಕೈತಾಯ ದೈವ ಕನಪ್ಪಾಡಿಗೆ ಬಂದ ನಂತರ ನೀನು ಯಾರು ಎಂದು ಪ್ರಶ್ನೆ ಮಾಡಿತ್ತಂತೆ. ಆಗ ನಾಲ್ಕೈತಾಯ ದೈವವು ನಾನು ನಾಲ್ಕೈತಾಯ, ನನಗೆ ಇಲ್ಲಿ ಜಾಗ ಬೇಕು ಎಂದು ಕೇಳುತ್ತದೆ. ಆಗ ಉಪಾಯದಿಂದ ಕನಪ್ಪಾಡಿ ದೈವ, ನೋಡು ನಾಲ್ಕೈತಾಯ, ನನಗೇನೆ ಇಲ್ಲಿ ಇರಲು ಜಾಗ ಇಲ್ಲ, ಇಲ್ಲಿ ಏನೂ ಇಲ್ಲ, ಮತ್ತೆ ನೀನು ಹೇಗೆ ಇಲ್ಲಿ ಇರುವೆ ಎಂದು ಹೇಳಿತ್ತಂತೆ. ನಿನಗೆ ಒಂದು ಜಾಗ ಹೇಳುತ್ತೇನೆ, ಅಲ್ಲಿಗೆ ನೀನು ಹೋಗು ಎಂದು ಕನಪ್ಪಡಿತ್ತಾಯ ಹೇಳುವಾಗ ನಾಲ್ಕೈತಾಯ ದೈವವು ಸರಿ, ಆ ಜಾಗ ಯಾವುದು ಅಂತ ಹೇಳು ಎಂದು ಕೇಳುತ್ತೆ. ನೀನು ಸಜೀಪಕ್ಕೆ ಹೋಗಬೇಕು, ಅಲ್ಲಿ ಇಬ್ಬರು ಅಣ್ಣ ತಮ್ಮ ದೈವಂಗಳು ದೂತನನ್ನ ಹುಡುಕುತ್ತಿದ್ದಾರೆ, ನೀನು ಈ ಕೂಡಲೇ ಹೋಗು ಎಂದು ಹೇಳುತ್ತೆ. ಅಲ್ಲಿಂದ ಹೊರಟ ನಾಲ್ಕೈತಾಯ ದೈವಕ್ಕೆ ಸಜೀಪಕ್ಕೆ ಹೋಗಬೇಕಾದರೆ ನದಿ ದಾಟುವ ಸವಾಲು ಇತ್ತು. ನದಿ ದಡಕ್ಕೆ ನಾಲ್ಕೈತಾಯ ದೈವ ಹಾಗೂ ಪರಿವಾರ ದೈವಗಳಾದ ಜುಮಾದಿ ಬಂಟ, ಪಿಲಿಚಾಮುಂಡಿ ಹಾಗೂ ಮಲರಾಯ ದೈವಗಳು ಬಂದವು. ದೋಣಿ ದಾಟಿಸುವ ಅಂಬಿಗ ಅಲ್ಲಿ ಇರುತ್ತಾನೆ, ಪಕ್ಕದಲ್ಲಿ ಬಬ್ಬರ್ಯ ದೈವವೂ ಇರುತ್ತೆ. ಆಗ ನಾಲ್ಕೈತಾಯ ದೈವವು, ನೋಡು ಅಂಬಿಗ, ನಮ್ಮನ್ನ ಸಜೀಪಕ್ಕೆ ಬಿಡಬೇಕು, ನದಿ ದಾಟಿಸು ಎಂದು ಹೇಳುತ್ತದೆ. ಆಗ ಅಂಬಿಗನು, ಇಲ್ಲ, ಈಗ ನನಗೆ ಸಾಧ್ಯವಿಲ್ಲ, ನಿದ್ದೆ ಬರುತ್ತಿದೆ ಎಂದು ಹೇಳುತ್ತಾನೆ. ಆಗ ಬಬ್ಬರ್ಯ ದೈವವು, ನೀನು ನಾಲ್ಕೈತಾಯ ದೈವ ಅಲ್ವಾ, ನಿನಗೇನೆ ಹೋಗಬಹುದಲ್ವಾ ಎಂದು ಹೇಳುವಾಗ ನಾಲ್ಕೈತಾಯ ದೈವವು ತನ್ನ ನಾಲಗೆಯನ್ನ ಹೊರಗೆ ಚಾಚಿ ಸಜೀಪದ ಮುದೆಲ್ಮುಟ್ಟಿ ದೈವಸ್ಥಾನದ ನದಿ ದಡದಲ್ಲಿರುವ ಅಶ್ವತ್ಥ ಮರಕ್ಕೆ ತನ್ನ ನಾಲಗೆಯನ್ನ ಸುತ್ತಿಕೊಂಡು ಮೊದಲು ಜುಮಾದಿ ಬಂಟ, ಪಿಲಿಚಾಮುಂಡಿ, ಮಲರಾಯ ದೈವಗಳನ್ನ ತನ್ನ ನಾಲಗೆಯ ಮುಖೇನ ನದಿ ದಾಟಿಸಿ ಬಳಿಕ ನಾಲ್ಕೈತಾಯ ದೈವ ದಡ ಸೇರುತ್ತೆ. ಇದನ್ನ ಗಮನಿಸಿದ ಬಬ್ಬರಿಯ ದೈವವು ಅಚ್ಚರಿಗೊಂಡು ಅಲ್ಲಿಂದ ಓಡಿ ಹೋಗುತ್ತದೆ. ಈ ಸಂದರ್ಭದಲ್ಲಿ ಕನಪಡಿತಾಯ ದೈವವು ಹೋದ ನಾಲ್ಕೈತಾಯ ದೈವವು ಪುನಃ ಹಿಂದೆ ಬರದ ಹಾಗೆ ಆಲೆತ್ತೂರು ಪಂಜುರ್ಲಿ ದೈವಕ್ಕೆ ಹಾಗೂ ತುಂಬೆ ಪಿಲಿಚಾಮುಂಡಿ ದೈವಗಳಿಗೆ ಹೇಳುತ್ತೆ, ನೋಡಿ, ಆ ನಾಲ್ಕೈತಾಯ ದೈವ ಹಿಂದೆ ಬರದ ಹಾಗೆ ನೀವೇ ನೋಡಿಕೊಳ್ಳಬೇಕು ಎಂದು ಹೇಳಿದಾಗ ಕೊಟ್ಟ ಕೆಲಸವನ್ನ ಪಾಲಿಸುತ್ತೆ ಆಲೆತ್ತೂರು ಪಂಜುರ್ಲಿ ದೈವ ಹಾಗೂ ತುಂಬೆ ಪಿಲಿಚಾಮುಂಡಿ ದೈವ. ಬಳಿಕ ನಾಲಗೆಯ ಮುಖಾಂತರ ದಡ ಸೇರಿದ ನಾಲ್ಕೈತಾಯ ದೈವವು ದಾರಿ ಗೊತ್ತಾಗದೆ ಗುತ್ತು ಮನೆತನದ ಸೇಸು ಮಂಡಲ ಪಡ್ಪುವವರ ಮನೆಗೆ ಹೋಯಿತು. ಅಲ್ಲಿಂದ ಕೂಸಕಟ್ಟೆಗೆ ಹೋಗಿ ಬಳಿಕ ಮಂಜಲ್ಪಾದಿಗೆ ಹೋಯಿತು. ಬಳಿಕ ಪುದ್ದಾರ್ ಕಡೆಗೆ ಹೋಗಿ ನಾಲ್ಕೈತಾಯ ದೈವವು ಮುದೆಲ್ಮುಟ್ಟಿ ದೈವಸ್ಥಾನದಲ್ಲಿ ನೆಲೆ ನಿಂತಿತು. ಆನಂತರ ನಾಲ್ಕೈತಾಯ ದೈವವು ಸಜೀಪ ಮೂಡದ ಮಿತ್ತಮಜಲು ಕ್ಷೇತ್ರಕ್ಕೆ ಬಂತು. ಆಗ ಅಣ್ಣ ತಮ್ಮ ದೈವಂಗಳು ಹಳೆಯ ವಲಸರಿ ಗದ್ದೆಯಲ್ಲಿದ್ರು. ಆ ಸಮಯದಲ್ಲಿ ನಾಲ್ಕೈತಾಯ ದೈವವನ್ನ ನೋಡಿದ ದೈವಂಗಳು ಇವನೇ ನಮಗೆ ದೂತನಾಗಬೇಕೆಂದು ಹೇಳಿ ಸಜೀಪದಲ್ಲಿ ನಾಲ್ಕೈತಾಯ ದೈವಕ್ಕೆ ಜಾಗ ಕೊಟ್ಟರು.
ചെന്താമര പൂവിൻ ചന്തം കാണ
ಒಂದು ದಿನ ದೈವಿ ಶಕ್ತಿಯಂತೆ ಕಾಣುತ್ತಿರುವ ಒಂದು ಹೆಣ್ಣು ಬಟ್ಟೆ ಒಗೆಯಲೆಂದು ಮಿತ್ತಮಜಲು ಊರಿನ ಕಡೆಗೆ ಬರುತ್ತಾಳೆ. ಇದನ್ನ ಗಮನಿಸಿದ ದೈವಂಗಳು ಆ ಹೆಣ್ಣು ನನಗೆ ಬೇಕು ನನಗೆ ಬೇಕು ಎಂದು ಹಠ ಹಿಡಿಯುತ್ತಾರೆ. ಇದನ್ನ ನೋಡಿದ ನಾಲ್ಕೈತಾಯ ದೈವವು ಅಲ್ಲೇ ಪಂಚಾಯಿತಿ ಮಾಡಿಬಿಡುತ್ತೆ. ನಿಮಗೆ ಅವಳು ತಂಗಿಯಾಗುತ್ತಾಳೆ, ನನಗೆ ಅವಳು ಭಾರಿಯಾಗುತ್ತಾಳೆ ಎಂದು ಹೇಳುವಾಗ ಆ ಹೆಣ್ಣು ಮಾಯಾವಿಯಾಗಿ ಮಾಯಾ ರೂಪವನ್ನ ಪಡೆದುಕೊಂಡು ಉಳ್ಳಾಲ್ತಿಯಾಗಿ ಸಜೀಪದ ಮಿತ್ತಮಜಲಿನಲ್ಲಿ ನೆಲೆ ನಿಲ್ಲುತ್ತಾಳೆ. ಈಗಲೂ ಉಳ್ಳಾಲ್ತಿ ಮಾಯವಾದ ಬಾವಿ ಹಾಗೂ ನಾಗನ ಬನವನ್ನ ನಾವು ಸಂಕೇಶ ಭಂಡಾರ ಮನೆಯ ಹತ್ತಿರ ಕಾಣಬಹುದಾಗಿದೆ. ಸುಮಾರು ವರುಷಗಳ ನಂತರ ಅಣ್ಣ ದೈವಂಗಳು ಕೆರೆನೇಮದ ಸಂದರ್ಭ ಒಬ್ಬರಿಗೆ ದರ್ಶನ ಬರುತ್ತದೆ. ಆ ಸಂದರ್ಭ ಇದನ್ನ ತಮ್ಮನ ನೇಮದಲ್ಲಿ ನೋಡುವ ಎಂದು ಮಾತುಕತೆಗೆ ಬರುತ್ತಾರೆ. ಅಣ್ಣನ ನೇಮದ ನಂತರ ತಮ್ಮ ದೈವಂಗಳು ನೇಮದಲ್ಲಿ ಒಬ್ಬರಿಗೆ ದರ್ಶನ ಬರುತ್ತದೆ. ಅದನ್ನು ಕ್ಯಾರೆ ಎನ್ನದೆ ಮುಂದೆ ಸಾಗಿದಾಗ ಸಿರಿಮುಡಿಗೆ ಬೆಂಕಿ ಹಚ್ಚಿಕೊಳ್ಳುತ್ತೆ. ಇದನ್ನ ಗಮನಿಸಿದ ದೈವಂಗಳು ನಮ್ಮ ಸಿರಿಮುಡಿಗೆ ಬೆಂಕಿ ಬೀಳುವಂತಹ ಶಕ್ತಿಯದು ಯಾವುದೆಂದು ತಿಳಿಯಬೇಕೆಂದು ವಿಚಾರಿಸಿದಾಗ ದರ್ಶನದಲ್ಲೇ ನಾನು ಕಲ್ಲುಟ್ಟಿ, ನನಗೆ ಇಲ್ಲಿ ಜಾಗ ಬೇಕು ಎಂದು ಕೇಳುತ್ತೆ. ಆಗ ದೈವಂಗಳು ನಿನಗೆ ಇಲ್ಲಿ ಜಾಗ ಕೊಡಲು ಸಾಧ್ಯವಿಲ್ಲ, ಆದರೆ ಸಜೀಪದಲ್ಲಿ ಬೇರೆ ಎಲ್ಲಿ ಬೇಕಾದರೂ ನೀನು ಜಾಗ ಕೇಳು, ಕೊಡುತ್ತೇನೆ ಎಂದು ಹೇಳುತ್ತೆ. ಆಗ ಕಲ್ಲುಟ್ಟಿ ದೈವವು ನನಗೆ ಪಣೋಲಿ ಬೈಲು ಬೇಕು ಎಂದು ಕೇಳುತ್ತೆ. ಸರಿ, ನೀನು ಅಲ್ಲೇ ನೆಲೆಯಾಗು, ಆದರೆ ಒಂದು ಷರತ್ತು, ನಿನಗೆ ಆ ಕ್ಷೇತ್ರದಲ್ಲಿ ಅಗೇಲು ಸೇವೆ ಮಾತ್ರ, ಬಂದ ಬೆಳ್ಳಿ ಬಂಗಾರ ಹಣ ನಮಗೆ ಕೊಡಬೇಕು ಎಂದು ಒಪ್ಪಂದ ನಡೆಯುತ್ತೆ.
ಈಗಲೂ ಕೂಡ ಪುದ್ದರ್ಮೆಚ್ಚಿ ಹಾಗೂ ಬಿಸು ಜಾತ್ರೆಯ ಸಂದರ್ಭ ಶ್ರೀ ಕ್ಷೇತ್ರ ಪಣೋಲಿ ಬೈಲಿನಿಂದ ಬೆಳ್ಳಿ ಬಂಗಾರ ಹಣ ಬರುತ್ತದೆ.
ಇನ್ನು ಕಾಂತಾಡಿಗುತ್ತು ಸಜೀಪದಲ್ಲಿ ಪ್ರಧಾನ ಹಾಗೂ ಕೇಂದ್ರ ಮನೆತನವಾಗಿದೆ. ಮಾಗಣಿಯ ಹಲವು ಪ್ರಮುಖ ಕಡೆಗಳಲ್ಲಿ ನೇಮೋತ್ಸವ ನಡೆಯುವ ಸಂದರ್ಭ ಈ ಕಾಂತಾಡಿಗುತ್ತುವಿನಿಂದ ಕಿರುವಾಲ್ ಹೋಗುತ್ತದೆ. ಹಾಗೂ ಪರಿವಾರ ದೈವಗಳಲ್ಲಿ ಒಂದಾದ ಸಜೀಪ ಮೂಡದ ಬೆಂಕ್ಯದಲ್ಲಿರುವ ಜುಮಾದಿ ಬಂಟ ದೈವವು ಕ್ಷೀರ ಸೇವನೆಗಾಗಿ ಕಾಂತಾಡಿಗುತ್ತು ಮನೆಗೆ ಹೋಗುವ ಸಂಪ್ರದಾಯ ಹಿಂದಿನಿಂದಲೂ ಈಗಲೂ ಕೂಡ ನಡೆದುಕೊಂಡು ಬರುತ್ತಿದೆ. ಇನ್ನು ಮಿತ್ತಮಜಲು ಕ್ಷೇತ್ರದಲ್ಲಿರುವ ಶ್ರೀ ನಡಿಯೇಲು ದೈಯಂಗಳು ಬಂಗಾಡಿಯಿಂದ ಬಂದ ದೈವಗಳಾಗಿವೆ. ಈ ದೈವಗಳ ದೈವಾರಾಧನೆಯ ಕಟ್ಟುಪಾಡುಗಳೇ ವಿಶಿಷ್ಟವಾಗಿದೆ. ಈ ದೈವಗಳನ್ನ ಅಣ್ಣ ತಮ್ಮ ನಡಿಯೇಲು ದೈಯಂಗಳು ಎಂದು ಕರೆಯಲಾಗುತ್ತದೆ. ಪ್ರತಿ ತಿಂಗಳ ಸಂಕ್ರಮಣ ಸೇವೆ, ವರ್ಷಾವಧಿ ತೆನೆ ಹಬ್ಬ, ಚೌತಿ, ಬಲೀಂದ್ರ ಪೂಜೆ, ಏಪ್ರಿಲ್ ತಿಂಗಳಲ್ಲಿ ವರ್ಷಾವಧಿ ಬಿಸು ಜಾತ್ರೆ ವಿಜೃಂಭಣೆಯಿಂದ ಜರುಗುತ್ತಿದೆ. ಬಿಸು ಜಾತ್ರೆಯ ಸಂಭ್ರಮದ ಪೂರ್ವಭಾವಿಯಾಗಿ ಸಂಪ್ರದಾಯದಂತೆ ಕೋಳಿಕುಂಟ, ಮೂರು ದಿನದ ಚೆಂಡು ಹಾಗೂ ಧ್ವಜಾರೋಹಣದೊಂದಿಗೆ ಜಾತ್ರಾ ಮಹೋತ್ಸವ ಆರಂಭವಾಗುತ್ತದೆ.
ಸಂಕ್ರಮಣ ದಿನದಂದು ಶ್ರೀ ದೈವಂಗುಳ ಒಲಸರಿ ನೇಮ, ತಡರಾತ್ರಿ ವಿಶಿಷ್ಟವಾಗಿರುವ ಸಾವಿರದ ಒಂದು ಹಾಳೆಯ ಅಣಿಯನ್ನ ಹೊಂದಿರುವ ನಾಲ್ಕೈತಾಯ ದೈವದ ಮೆಚ್ಚಿ ಹಾಗೂ ಸೂಟದಾವರ ನಡೆಯುತ್ತದೆ. ಎರಡನೇ ದಿನ ರಾತ್ರಿ ಮತ್ತು ಮೂರನೇ ದಿನದ ಬೆಳಗ್ಗೆ ಶ್ರೀ ದೈವಗಳಿಗೆ ಕೆರೆನೇಮ, ನಂತರ ಹದಿನಾರು ಸುತ್ತಿನ ಉಡುಕು ಬಲಿ ಹಾಗೂ ಅನ್ನದಾನ ಕಾರ್ಯಕ್ರಮಗಳು ದೈವಾನುಗ್ರಹದಿಂದ ಅರ್ಥಪೂರ್ಣವಾಗಿ ಶ್ರೀ ಮಿತ್ತಮಜಲು ಕ್ಷೇತ್ರದಲ್ಲಿ ನಡೆದುಕೊಂಡು ಬರುತ್ತಿದೆ. ಈ ನಿಟ್ಟಿನಲ್ಲಿ ಮಿತ್ತಮಜಲು ಕ್ಷೇತ್ರದಲ್ಲಿ ಸುಮಾರು ಇಪ್ಪತ್ತೆರಡು ವರ್ಷಗಳ ಹಿಂದೆ ಭಕ್ತಾದಿಗಳ ಸಹಕಾರದಿಂದ ಉತ್ತರದ ಗೋಪುರ ಹಾಗೂ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ದೈವದ ಗರ್ಭಗುಡಿಯನ್ನ ಶ್ರೀ ಪಣೋಲಿಬೈಲು ಕಲ್ಲುಟ್ಟಿ ದೈವಸ್ಥಾನದ ವತಿಯಿಂದ ಹೊಸದಾಗಿ ನಿರ್ಮಾಣ ಮಾಡಲಾಯಿತು. ಭಕ್ತರೊಬ್ಬರ ಸೇವಾರೂಪವಾಗಿ ಕ್ಷೇತ್ರದ ಮಹಾದ್ವಾರ ಹಾಗೂ ಶಾಶ್ವತ ಧ್ವಜಸ್ತಂಭ ನಿರ್ಮಾಣ ಕಾರ್ಯ ದೈವದ ಅನುಗ್ರಹದಿಂದ ನೆರವೇರಿದೆ. ಇದೀಗ ದೈವಂಗುಳ ಅಪ್ಪಣೆಯಂತೆ ಸಜೀಪ ಮಾಗಣಿಯ ಆಡಳಿತದಾರರು, ಗುತ್ತು ಮನೆತನದವರು ಹಾಗೂ ಮಾಗಣಿಯ ಭಕ್ತಾದಿಗಳು ಕ್ಷೇತ್ರದ ಪೂರ್ವ, ಪಶ್ಚಿಮ ಹಾಗೂ ದಕ್ಷಿಣ ಈ ಮೂರು ದಿಕ್ಕುಗಳಲ್ಲಿ ಗೋಪುರ ನಿರ್ಮಾಣವನ್ನ ವಾಸ್ತುಶಾಸ್ತ್ರಜ್ಞ ಶ್ರೀ ಪ್ರಸಾದ್ ಭಟ್ ಮುನಿಯಂಗಳ ಇವರ ನೇತೃತ್ವದಲ್ಲಿ ಬ್ರಹ್ಮಶ್ರೀ ನೀಲೇಶ್ವರ ಪದ್ಮನಾಭ ತಂತ್ರಿಗಳ ಮಾರ್ಗದರ್ಶನದಲ್ಲಿ ಸುಮಾರು ಒಂದು ಪಾಯಿಂಟ್ ಐದು ಸೊನ್ನೆ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಊರ ಪರವೂರ ದಾನಿಗಳ ಸಹಕಾರದ ನೆರವಿನೊಂದಿಗೆ ನಿರ್ಮಿಸಿ ಸಾನ್ನಿಧ್ಯಕ್ಕೆ ಸಮರ್ಪಿಸುವ ಯೋಜನೆ ತಯಾರಿಯಲ್ಲಿದೆ. ಇನ್ನು ಏಪ್ರಿಲ್ ಎರಡು ಮತ್ತು ಮೂರರಂದು ನವೀಕೃತ ಗೋಪುರಗಳ ಲೋಕಾರ್ಪಣೆ ಹಾಗೂ ಸಾನ್ನಿಧ್ಯ ಕಲಶಾದಿ ಕಾರ್ಯಕ್ರಮಗಳು, ಸ್ವಸ್ತಿ ಶ್ರೀ ವಿಶ್ವಾವಸು ನಾಮ ಸಂವತ್ಸರ ಮೀನಮಾಸ ಹತ್ತೊಂಬತ್ತು ಹಾಗೂ ಇಪ್ಪತ್ತು ಸಲುವ ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಹಾಗೂ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದ ತನಕ ಬ್ರಹ್ಮಶ್ರೀ ವೇದಮೂರ್ತಿ ನೀಲೇಶ್ವರ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿಗಳ ಮಾರ್ಗದರ್ಶನದಲ್ಲಿ ವಿವಿಧ ವೈದಿಕ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಜರುಗಲಿರುವುದು. ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ಸಂಜೆ ನಾಲ್ಕು ಮೂವತ್ತಕ್ಕೆ ಮಿತ್ತಮಜಲು ದ್ವಾರದಿಂದ ಶ್ರೀ ಕ್ಷೇತ್ರಕ್ಕೆ ಹಸಿರುವಾಣಿ ಹೊರೆಕಾಣಿಕೆ ಶೋಭಾಯಾತ್ರೆ ನಡೆಯಲಿದೆ. ಸಂಜೆ ಐದು ಮೂವತ್ತರಿಂದ ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕರಾದ ಅಜಯ್ ವಾರಿಯರ್ ಹಾಗೂ ಶ್ರೀ ಗುರುಕಿರಣ್ ಇವರ ಉಪಸ್ಥಿತಿಯಲ್ಲಿ ಭಕ್ತಿಗಾನ ಸಂಭ್ರಮ ನಡೆಯಲಿದೆ. ಅದೇ ದಿನ ಸಂಜೆ ಗಂಟೆ ಏಳರಿಂದ ಪ್ರಾರ್ಥನೆ, ವಾಸ್ತುಹೋಮ, ವಾಸ್ತುಬಲಿ, ರಾತ್ರಿ ಗಂಟೆ ಎಂಟರಿಂದ ಬ್ರಹ್ಮಶ್ರೀ ವೇದಮೂರ್ತಿ ನೀಲೇಶ್ವರ ಉಚ್ಚಿಲತಾಯ ಪದ್ಮನಾಭ ತಂತ್ರಿಗಳ ಆಗಮನ, ಬಳಿಕ ರಾತ್ರಿ ಗಂಟೆ ಎಂಟು ಮೂವತ್ತಕ್ಕೆ ಮಹಾಮಂಗಳಾರತಿ ಮತ್ತು ಅನ್ನಪ್ರಸಾದ ವಿತರಣಾ ಕಾರ್ಯಕ್ರಮ ನಡೆಯಲಿದೆ. ದಿನಾಂಕ ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ಬೆಳಗ್ಗೆ ಗಂಟೆ ಹನ್ನೊಂದರಿಂದ ದಾನಿಗಳಿಗೆ ಗೌರವ ಸಮರ್ಪಣೆ, ಬೆಳಗ್ಗೆ ಗಂಟೆ ಹನ್ನೊಂದು ಮೂವತ್ತರಿಂದ ಕಲಶ ಪೂಜೆ, ಮಧ್ಯಾಹ್ನ ಗಂಟೆ ಹನ್ನೆರಡಕ್ಕೆ ಮಹಾಪೂಜೆ, ಪ್ರಸಾದ ವಿತರಣೆ, ಬಳಿಕ ಮಹಾ ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೆಯಲಿದೆ.
ವೀಕ್ಷಕರೇ, ಮಿತ್ತಮಜಲು ಕ್ಷೇತ್ರದ ಇತಿಹಾಸವನ್ನ ಕೇಳ್ತಾ ಇದ್ದೀರಾ ಹಾಗೂ ಈ ಕ್ಷೇತ್ರ ಇದೆ ಹೇಗೆ ಹೇಗಿದೆ ಅಂತ ನೋಡ್ತಾ ಇದ್ದೀರಾ. ಇನ್ನು ನಮ್ಮ ಜೊತೆ ಸಜೀಪ ಮಾಗಣೆಯ ತಂತ್ರಿಗಳಾಗಿರುವಂತಹ ಎಂ ಸುಬ್ರಹ್ಮಣ್ಯ ಭಟ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆನೆ ಮಾತಾಡೋಣ. ಸರ್, ಎಷ್ಟು ಖುಷಿ ಆಗ್ತಾ ಇದೆ, ವರುಷಗಳ ಕನಸು ಒಂದು ಗೋಪುರ ನಿರ್ಮಾಣ ಆಗಬೇಕು, ಅದರ ಲೋಕಾರ್ಪಣಾ ಕಾರ್ಯಕ್ರಮ ನಡಿಬೇಕು. ಏಪ್ರಿಲ್ ಎರಡು ಮತ್ತು ಮೂರನೇ ತಾರೀಕಿಗೆ ಆ ಲೋಕಾರ್ಪಣಾ ಕಾರ್ಯಕ್ರಮ ನಡಲಿಕ್ಕಿರುವಂಥದ್ದು, ಏನು ಹೇಳಿದ್ರಿ ಇದ್ರ ಬಗ್ಗೆ?
ಸಜೀಪ ಮಾಗಣೆ ಅಂತ ಹೇಳಿದರೆ ದೈವಾರಾಧನೆಯಲ್ಲಿ ಬಹಳಷ್ಟು ಒಂದು ವಿಶಿಷ್ಟವಾದಂಥ ಸ್ಥಾನಮಾನವನ್ನು ಹೊಂದಿರುವಂತಹ ಪುಣ್ಯಕ್ಷೇತ್ರ. ಈ ಪುಣ್ಯಕ್ಷೇತ್ರಕ್ಕೆ ಬಹಳಷ್ಟು ಇತಿಹಾಸಗಳು ಕೂಡ ಇದೆ. ಹಿಂದಿನ ಆ ಒಂದು ನಂಬಿಕೆಯ ಪ್ರಕಾರವಾಗಿ ಹುಲಿ ಮತ್ತು ದನ ತಮ್ಮ ವೈರತ್ವವನ್ನು ಮರೆತು ಒಳ್ಳೆಯ ಸಾಕು ಪ್ರಾಣಿಗಳ ಹಾಗೆ ಜೊತೆ ಜೊತೆಯಾಗಿರ್ತಿದ್ದ ಪುಣ್ಯಕ್ಷೇತ್ರ ಅಂತ ಹೇಳುವಂಥ ಇತಿಹಾಸ ಈ ಕ್ಷೇತ್ರದ ಹಿಂದೆ ಇದೆ. ಹಾಗೆ ಈ ಸಜೀಪ ಮಾಗಣೆ ಅಂತ ಹೇಳಿದರೆ ಸಜೀಪ ಮೂಡ, ನಡು, ಪಡು, ಮುನ್ನೂರು ಅಂತ ಹೇಳುವಂಥ ನಾಲ್ಕು ಮಾಗಣೆಗಳನ್ನು ಒಳಗೊಂಡು ಒಂದು ಮಾಗಣೆಯಾಗಿ ಸಜೀಪ ಮಾಗಣೆ ಎಂಬ ಹೆಸರಿನಿಂದ ಪ್ರ ಪ್ರಸಿದ್ಧಿಯನ್ನು ಹೊಂದಿರ್ತದೆ. ಈ ಕ್ಷೇತ್ರದ ಆ ಒಂದು ಪುನರ್ನಿರ್ಮಾಣ ಅಥವಾ ಈ ಇತಿಹಾಸಪೂರ್ವಕವಾಗಿ ನೋಡುವುದಿದ್ರೆ ಈ ಕ್ಷೇತ್ರವನ್ನೊಂದು ಮಾದರಿ ಕ್ಷೇತ್ರವನ್ನಾಗಿ ಮಾಡಬೇಕು ಅಂತ ಹೇಳುವಂಥ ಆ ಇರಾದೆಯನ್ನು ಆ ಸಜೀಪ ಮೂಡ ಗ್ರಾಮ ಮಂಡಲ ಪಂಚಾಯತ್ ಮಾಜಿ ಪ್ರಧಾನರಾದಂಥ ದಿವಂಗತ ಬಿ ಸದಾನಂದ ಪೂಂಜರವರು ಬರಂಗರೆ ಇವರು ಈ ಕ್ಷೇತ್ರವನ್ನು ಮಾದರಿ ಕ್ಷೇತ್ರವನ್ನು ಮಾಡಬೇಕು ಅಂತ ಹೇಳುವಂಥ ಬಹಳಷ್ಟು ಶ್ರಮ ಪಟ್ಟಿದ್ದರು. ಇದೀಗ ಅವರು ಅಸ್ತಂಗತರಾದ ಮೇಲೆ ನಗರಿಗುತ್ತು ವಿವೇಕ್ ಶೆಟ್ಟಿಯವರು ಈ ಕ್ಷೇತ್ರವನ್ನೊಂದು ಮಾದರಿ ಶ್ರದ್ಧಾ ಕೇಂದ್ರವಾಗಿ ದೈವಾರಾಧನೆಯಲ್ಲಿ ವಿಶಿಷ್ಟ ಸ್ಥಾನವನ್ನು ಹೊಂದಿರುವಂಥ ಈ ಕ್ಷೇತ್ರ ನಮ್ಮ ಇಡೀ ಆ ಭೂತಾರಾಧನೆ, ದೈವಾರಾಧನೆ ದಕ್ಷಿಣ ಕನ್ನಡ ಅಥವಾ ಈ ತುಳುಭೂಮಿ ಅಂತ ಹೇಳುವಂಥ ಈ ಕ್ಷೇತ್ರ ವ್ಯಾಪ್ತಿಯಾಗಿ ಬಹಳಷ್ಟು ಪ್ರತಿ ಪ್ರಸಿದ್ಧಿಯನ್ನು ಹೊಂದಿರುವಂಥ ಈ ಕ್ಷೇತ್ರ ಮತ್ತಷ್ಟು ವೈಭವೀಕರಣಗೊಳ್ಳಬೇಕು ಅಂತ ಹೇಳುವಂಥ ನಿಟ್ಟಿನಿಂದ ಅನೇಕ ಅನೇಕ ಅಂದಾಜು ಸುಮಾರು ಎರಡು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಮೂರು ನೂತನ ಗೋಪುರಗಳ ನಿರ್ಮಾಣ, ಹಾಗೆ ವಿಶೇಷವಾಗಿ ಅರಸುಕಟ್ಟೆ ಹೇಳುವಂಥ ಪ್ರತೀತಿ ಇದ್ದಂತಹ ಆ ಒಂದು ಅರಸುಕಟ್ಟೆಯ ನವನಿರ್ಮಾಣ, ಹಾಗೆ ವಿಶೇಷವಾಗಿ ಆ ಎದುರು ರಾಜಗೋಪುರದ ಆ ನವೀಕರಣವನ್ನು ಮಾಡುತ್ತಾ ಆ ಮೂಲಕವಾಗಿ ಕ್ಷೇತ್ರವನ್ನು ಬೆಳಗಿಸುವಂಥ ಕಾರ್ಯಕ್ಕೆ ಅವರು ಮುಂದಡಿಟ್ಟಿದ್ದಾರೆ. ಇದೆಲ್ಲರೂ ಸಜೀಪ ಮಾಗಣೆಯ ಎಲ್ಲ ಭಕ್ತ ಸಮೂಹವೇ ಹೆಮ್ಮೆ ಪಡಬೇಕಾದಂಥ ವಿಚಾರ. ತಾವು ಈವಾಗಲೇ ಹೇಳಿದ ಹಾಗೆ ಏಪ್ರಿಲ್ ಎರಡು ಮತ್ತು ಮೂರರಂದು ಬ್ರಹ್ಮಶ್ರೀ ನೀಲೇಶ್ವರ ಕೆ ಉಚ್ಚಿಲ್ತಾಯ ಪದ್ಮನಾಭ ತಂತ್ರಿಗಳ ನೇತೃತ್ವದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಈ ಮೂರು ಗೋಪುರಗಳ ಲೋಕಾರ್ಪಣೆ ಮಾಡಿದಂಥ ಕಾಮಗಾರಿಗಳ ಲೋಕಾರ್ಪಣೆ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿದೆ. ಇದು ಈ ಪುಣ್ಯಕ್ಷೇತ್ರದ ವೈಭವೀಕರಣಕ್ಕೆ ಮತ್ತೊಂದು ಕಿರೀಟವನ್ನು ತೊಡಿಸಿದಂತೆ ಹೇಳಿದರೂ ಅದು ತಪ್ಪಾಗಲಿಕ್ಕಿಲ್ಲ. ಈ ಇತಿಹಾಸವನ್ನು ನೋಡಿದರೆ ಈ ಕ್ಷೇತ್ರ ಬಹಳಷ್ಟು ವೈಭವಯುತವಾಗಿ ಪರಂಪರಾಗತವಾಗಿ ಪೂರಕಟ್ಟುಗಳ ಪ್ರಕಾರವಾಗಿ ದೈವಾರಾಧನೆಯಲ್ಲಿ ಹೆಸರು ಮಾಡಿದಂತಹ ಎರಡು ಜಾತ್ರೆಗಳು ಈ ಕ್ಷೇತ್ರದಲ್ಲಿ ನಡೀತಾ ಇದೆ. ಈ ಉಳ್ಳಾಲ್ತಿ ಕ್ಷೇತ್ರ ಅಂತ ಹೇಳುವಂಥ ಸಂಕೇಶ ಮಾಡದಲ್ಲಿ ಆ ಭಂಡಾರದ ಮನೆಯಲ್ಲಿ ವರ್ಷಂಪ್ರತಿ ಮಕರ ಸಂಕ್ರಮಣಕ್ಕೆ ಆ ಪುದ್ದಾರ್ಮೆಚ್ಚಿ ಹೇಳುವಂತಹ ಜಾತ್ರೆ ನಡೀತದೆ. ಇದು ಲೋಕವಿಖ್ಯಾತಿಯನ್ನು ಹೊಂದಿದೆ. ಅದೇ ರೀತಿಯಾಗಿ ಈ ಉಳ್ಳಾಲ್ತಿಯ ಆರಾಧನೆಯಲ್ಲಿ ನಾವು ತುಳುನಾಡಿನಲ್ಲಿ ಬೇರೆ ಬೇರೆ ಪ್ರಸಿದ್ಧ ಕ್ಷೇತ್ರಗಳು ಉಳ್ಳಾಲ್ತಿಗೆ ಮೀಸಲಾಗಿದೆ. ಆದರೆ ಸಜೀಪದ ಉಳ್ಳಾಲ್ತಿ ಅಂತ ಹೇಳಿದರೆ ಅದು ವೈವಿಧ್ಯಮಯವಾದಂಥ ಆರಾಧನೆಯಲ್ಲಿ ಒಳಗೊಂಡಿರುವಂಥ ಒಂದು ಆ ಆರಾಧನಾ ಪದ್ಧತಿ ಇಲ್ಲಿ ಕಾಣಬಹುದು. ಯಾಕೆಂತ ಹೇಳಿದರೆ ಉಳಿದ ಕಡೆ ಉಳ್ಳಾಲ್ದಿಗೆ ಮುಗ ಹಾಗೂ ಆ ನೇಮ ಕಟ್ಟುವಂಥ ವಿವಿಧತೆಯನ್ನು ನಾವು ನೋಡಬಹುದು. ಆದರೆ ಸಜೀಪ ಮಾಗಣೆಯಲ್ಲಿ ಉಳ್ಳಾಲ್ದಿಯನ್ನು ಸಾಲಂಕೃತ ಮದುಮಗಳ ಹಾಗೆ ಚಿನ್ನಾಭರಣಗಳಿಂದ ಅಲಂಕರಿಸಿ ಆ ಮೂಲಕವಾಗಿ ದೈವಕ್ಕೆ ಯಾವುದೇ ಗಗ್ಗರ ಸೇವೆ ಆಗಲಿ ಅಥವಾ ಮುಗವನ್ನು ತೊಡಿಸುವಂಥ ಕೆಲಸವನ್ನಾಗಲಿ ಮಾಡದೆ ಬಹಳ ಒಂದು ಪುರಾತನ ಕಟ್ಟು ಪ್ರಕಾರವಾಗಿ ವೈಶಿಷ್ಟ್ಯಮಯವಾಗಿ ಇಲ್ಲಿ ಉಳ್ಳಾಲ್ದಿಯ ಆರಾಧನೆ ನಡೀತಿದೆ. ಪ್ರತಿ ವರ್ಷಕ್ಕೊಮ್ಮೆ ಮಕರ ಸಂಕ್ರಮಣದ ಬರುವ ಕಾಲದಲ್ಲಿ ಈ ಭಂಡಾರದ ಮನೆಯಲ್ಲಿ, ಉಳ್ಳಾಲ್ದಿಯ ಭಂಡಾರದ ಮನೆಯಲ್ಲಿ ವರ್ಷಕ್ಕೊಮ್ಮೆ ಆ ಪುದ್ಧಾರ್ಮಿಕ ಜಾತ್ರೆ ಇದು ಲೋಕವಿಖ್ಯಾತಿಯನ್ನು ಹೊಂದಿದೆ. ಅದೇ ರೀತಿಯಾಗಿ ಬಿಸು ಜಾತ್ರೆ ಅಂತ ಹೇಳುವಂಥ ಈ ಮಿತ್ತಮಜಲಿನ ಕ್ಷೇತ್ರ, ಕಾರಿಕಬಿಲ ಕೂಡಿದಂಥ ಈ ಕ್ಷೇತ್ರದಲ್ಲಿ ಕೂಡ ಆ ಸಂಕ್ರಮಣಕ್ಕೆ ಬಿಸು ಸಂಕ್ರಮಣ ಅಂತ ಹೇಳುವಂಥ ಖ್ಯಾತಿಯನ್ನು ಹೊಂದಿರುವಂಥ ಬಿಸು ಜಾತ್ರೆ ಅಂತ ಹೇಳುವ ನಾಮಾಂಕಿತದಿಂದ ನಮ್ಮ ನಾಲ್ಕು ಮಾಗಣೆಯವರು ಬಹಳ ಶ್ರದ್ಧಾಭಕ್ತಿಯಿಂದ ಈ ಉತ್ಸವದಲ್ಲಿ ಪಾಲ್ಗೊಳ್ಳುವುದು, ಇದು ಚೆಂಡು ಕೊಡಿಯೇರುವುದು, ಹಾಗೆ ದೈವಾರಾಧನೆಯಲ್ಲಿ ವಿಶಿಷ್ಟ ಸ್ಥಾನಮಾನವನ್ನು ಹೊಂದಿರುವಂತಹ ಕ್ಷೇತ್ರ ಇದಾಗಿ ಪಡಿಮೂಡಿದೆ. ಅದೇ ರೀತಿಯಾಗಿ ದೈವಗಳ ಆರಾಧನೆ ಅಂತ ಹೇಳಿದರೆ ವಿಶೇಷವಾಗಿ ನಾವು ಅದನ್ನು ಅರಸು ದೈವಗಳು ಅಂತ ಹೇಳ್ತೇವೆ, ಅಣ್ಣ ತಮ್ಮಂದಿರು ಅಂತ ಹೇಳುವಂಥ ವ್ಯಾಖ್ಯಾನ ಕೂಡ ಇದೆ. ಹಾಗೆ ಈ ಅಣ್ಣ ತಮ್ಮ ದೈವಂದ್ರ ದೈವಗಳಿಗೆ ವಿಶೇಷವಾದಂಥ ಜಾತ್ರೆ, ವಲಸಾರಿ, ಹಾಗೆ ವಿಶೇಷವಾಗಿ ಉಡುಕು ಬಲಿ ಇವುಗಳನ್ನೆಲ್ಲ ಸಜೀಪ ಮಾಗಣೆಯಲ್ಲಿ ಮಾತ್ರ ಕಂಡುಕೊಳ್ಬಹುದಂಥ ದೈವಾರಾಧನೆಯ ವೈಶಿಷ್ಟ್ಯ ಪದ್ಧತಿಗಳನ್ನು ನಾವಿಲ್ಲಿ ಕಣ್ತುಂಬಿಸಿಕೊಳ್ಬಹುದಾಗಿದೆ. ಹಾಗೆ ಇಲ್ಲಿ ದೈವಗಳಿಗೆ ಬಿಂಬೋಪಾದಿಯಲ್ಲಿ ಆರಾಧನೆ ನಡೀತಾ ಇದೆ. ಆ ಸಿಂಹಾಸನದ ಮೇಲೆ ಬಿಂಬೋಪಾದಿಯಲ್ಲಿ ಆಯುಧಗಳು, ಕಿರುವಾಳು ಅಂತ ಹೇಳ್ತೇವೆ. ನಮಗೆ ಇಲ್ಲಿ ಎಲ್ಲಿ ಸಜಿಪದ ಒಂದು ಕಟ್ಟು ಪ್ರಕಾರವಾಗಿ ಐದು ಮಾಡ, ಮೂರು ಸಾನ, ಒಂದು ಭಂಡಾರದ ಮನೆ ಅಂತ ಹೇಳುವಂಥ ಈ ಕ್ಷೇತ್ರದಲ್ಲಿ ಐದು ಮಾಡಗಳಲ್ಲಿ ಪೂರ್ವಕಟ್ಟು ಪ್ರಕಾರವಾಗಿ ಜಾತ್ರೆಗಳು ನಡೀತಾ ಇದೆ. ಆ ಬಿಸು ಜಾತ್ರೆ ಸಂದರ್ಭದಲ್ಲಿ ನಗರಿ ಮಾಡ ಇರ್ಬೋದು, ಅಗರಿ ಮಾಡ ಇರ್ಬೋದು, ಹಾಗೆ ವಿಶೇಷವಾಗಿ ಕೊಳಕೆ ಮಾಡ, ಹಾಗೆ ಪಡ್ಡೇರ ಮಾಡ, ರಾಜಂಗುಳ, ಪಕ್ಕಂಗುಳ ಅಂತ ಕ್ಷೇತ್ರಗಳು, ಈ ಐದು ಮಾಡಗಳು ದೈವಗಳ ಆರಾಧನಾ ಕ್ಷೇತ್ರ ಸಜಿಪ ಮಾಗಣೆಯಲ್ಲಿ ನಡೀತಾ ಇದೆ. ಕೆಲವು ಕಡೆ ಆ ಕಾಲದ ದೋಷದಿಂದಲೂ ಅಥವಾ ಏನೋ ಆ ಈ ಮನುಷ್ಯರ ಆ ಹೊಂದಾಣಿಕೆಯ ಸ್ವಭಾವದ ಕೊರತೆಯಿಂದ ಕೆಲವೊಂದು ಕಡೆ ಜಾತ್ರೆಗಳು ನಡೆಯದೇ ಇದ್ದು, ಆದರೂ ಇವತ್ತು ಪಡ್ಡೇರ ಮಾಡುವಂತ ಹೇಳುವಂಥ ಸಜಿಪ ಪಡು ಗ್ರಾಮದಲ್ಲಿ ಬಹಳ ವೈಶಿಷ್ಟ್ಯಪೂರ್ಣವಾಗಿ ಮಿತ್ತಮಜಲು ಕ್ಷೇತ್ರದಲ್ಲಿ ಯಾವ ರೀತಿ ಆ ಕೊಡಿಯೇರಿ, ಅದೇ ರೀತಿಯಾಗಿ ಕೋಳಿಕುಂಟ ಸಾಂಪ್ರದಾಯಿಕ ಪದ್ಧತಿಯಂತೆ ಪೂರ್ವಶಿಷ್ಟ ಸಂಪ್ರದಾಯದಂತೆ ಕೋಳಿಕುಂಟ, ಕೊಡಿಯೇರುವುದು, ಹಾಗೆ ಕಿರುವಾಳು ಹೋಗುವುದು, ಇವುಗಳನ್ನೆಲ್ಲ ನಡೆಸಿಕೊಂಡು ಆ ಪಡ್ಡೇರಮಾಡ ಕ್ಷೇತ್ರದಲ್ಲಿ ಕೂಡ ಬಹಳ ವೈಶಿಷ್ಟ್ಯಪೂರ್ಣವಾಗಿ ಎರಡು ವರ್ಷಕ್ಕೊಮ್ಮೆ ಈ ಸತ್ಯಗಳಿಗೆ, ಅಂದರೆ ನಾವು ದೈವಗಳನ್ನು ಸತ್ಯಗಳು ಅಥವಾ ಚಿತ್ತಗಳು ಅಂತ ಹೇಳುವ ರೀತಿಯಲ್ಲಿ ಸಂಬೋಧಿಸ್ತೇವೆ. ಉಳಿದ ದೈವಗಳನ್ನೆಲ್ಲ ಏಕವಚನದಲ್ಲಿ ಸಂಬೋಧಿಸುವ ಕ್ರಮ ನಾವು ಈ ದೈವಾರಾಧನೆಯಲ್ಲಿ ನಾವು ರೂಢಿಯಲ್ಲಿ ನೋಡ್ತೇವೆ. ಆದರೆ ಅರಸು ದೈವಗಳು, ವಿಶೇಷವಾಗಿ ದೈವಗಳನ್ನು ಯಾರು ಏಕವಚನದಲ್ಲಿ ಸಂಬೋಧಿಸುವುದಿಲ್ಲ. ಅದೇ ರೀತಿಯಾಗಿ ದೈವಗಳು ತಮ್ಮ ನುಡಿಕಟ್ಟಿನಲ್ಲಿ ಯಾವುದೇ ವ್ಯಕ್ತಿಗಳನ್ನು ಆ ಏಕವಚನದಲ್ಲಿ ಸಂಬೋಧಿಸುವ ಒಂದು ವಿಶಿಷ್ಟವಾದಂಥ ಸಂಪ್ರದಾಯ ಇದೆ. ಬ್ರಾಹ್ಮಣ ವರ್ಗವನ್ನು ಮಾತ್ರ ಬಹುವಚನದಿಂದ ಸಂಬೋಧಿಸುವಂಥ ಈ ಕ್ಷೇತ್ರದ ಪದ್ಧತಿ ಇದೆ. ಅದೇ ರೀತಿಯಾಗಿ ಈ ಪಡ್ಡೇರ ಮಾಡ ಕ್ಷೇತ್ರ ಆಗಿರ್ಬೋದು, ನಗರ ಮಾಡ ಆಗಿರ್ಬೋದು, ಅಥವಾ ಅಗರಿ ಮಾಡ ಇರ್ಬೋದು, ಇಲ್ಲೆಲ್ಲ ಎರಡು ವರ್ಷಗಳಿಗೊಮ್ಮೆ ಆ ದೈವಂಗಳ ಕಿರುವಾಳು ಹೋಗಿ ಅಲ್ಲಿ ನೇಮೋತ್ಸವ, ಅಲ್ಲಿಯೂ ಕೂಡ ಈ ಏನು ನಾವು ವಲಸಾರಿ ಹೇಳ್ತೇವೆ ಅಂಥ ಸಂಪ್ರದಾಯಗಳು. ಹಾಗೆ ಇಲ್ಲಿ ಚೆಂಡು ಬಹಳ ವೈಶಿಷ್ಟ್ಯಪೂರ್ಣವಾದಂಥ ಕಡೆ ಚೆಂಡು, ಕೊಡಿ ಚೆಂಡು, ನಡು ಚೆಂಡು ಅಂತ ಹೇಳುವಂಥ ಮೂರು ದಿವಸದ ಚೆಂಡು ಆ ಬಿಸು ಜಾತ್ರೆಯ ಸಂದರ್ಭದಲ್ಲಿ ನಡೀತದೆ. ಇದರಲ್ಲಿ ಊರ ಪರವೂರ ಎಲ್ಲ ಆ ಕ್ರೀಡಾಪಟುಗಳು ಅಥವಾ ಭಕ್ತಾಭಿಮಾನಿಗಳು ತಮ್ಮ ಭಕ್ತಿ ಶ್ರದ್ಧೆಯಿಂದ ಆ ಚೆಂಡಾಟವನ್ನು ಆಡುವುದನ್ನು ನಾವು ಕಣ್ತುಂಬಿಸಿಕೊಳ್ಬಹುದು. ಹಾಗೆ ವಿಶೇಷವಾಗಿ ಇಲ್ಲಿ ಸಿರಿಮುಡಿ ಅಂತ ಹೇಳುವಂಥ ದೈವಗಳಿಗೆ ಏನು ನಾವು ಉಳಿದ ದೈವಗಳಿಗೆ ಅಣಿಯನ್ನು ನಾವು ಹೇಳ್ತೇವ, ಆದರೆ ಇಲ್ಲಿ ಸಿರಿಮುಡಿಯ ಮೂಲಕವಾಗಿ ಆ ದೈವಗಳ ನೇಮದ ಸ್ವರೂಪದಲ್ಲಿ ನಾವು ಆರಾಧನೆ ಮಾಡ್ತೇವೆ. ಆ ಸಿರಿಮುಡಿ ಬಹಳ ವೈಶಿಷ್ಟ್ಯಪೂರ್ಣವಾಗಿದೆ. ಅದಕ್ಕೆ ಚಿನ್ನಾಭರಣಗಳಿಂದ ಅಲಂಕರಿಸಿ ಆ ಮೂಲಕವಾಗಿ ಅದನ್ನು ನಮ್ಮ ದೈವಾರಾಧನೆಯಲ್ಲಿ ಅಥವಾ ಆ ವಿಶೇಷವಾಗಿ ನಾವು ಈ ನಮ್ಮ ತುಳುನಾಡಿನ ಭೂತಾರಾಧನೆಯ ಕಟ್ಟುಪಾಡುಗಳೇನಿದೆ ಅವುಗಳಲ್ಲೆಲ್ಲ ವೈಶಿಷ್ಟ್ಯಪೂರ್ಣವಾಗಿ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಅದೇ ರೀತಿಯಾಗಿ ನಾವು ನೇಮೋತ್ಸವ ದಿನದಲ್ಲಿ ಕೂಡ ನೋಡ್ತೇವೆ. ಎಲ್ಲ ದೈವಾರಾಧನೆಯಲ್ಲಿ ದೈವಗಳಿಗೆ ಅಥವಾ ದೇವತಾ ಸ್ವರೂಪಗಳಿಗೆ ನಾವು ಆ ನೇಮದ ಸಂದರ್ಭದಲ್ಲಿ ಆವಾರ ಅಂದರೆ ನಾವು ಆಹಾರವನ್ನು ಕೊಡುವಂಥ ಒಂದು ಪದ್ಧತಿ ಇದೆ. ಆದರೆ ಈ ಮಿತ್ತಮಜಲ್ ಕ್ಷೇತ್ರ ಇರ್ಬೋದು, ಪಡ್ಡರಮಾಡ ಕ್ಷೇತ್ರ ಇರ್ಬೋದು, ಒಟ್ಟಾರೆಯಾಗಿ ನಾವು ಸಜೀಪ ಮಾಗಣೆಯಲ್ಲಿ ಹೇಳುವುದಿದ್ರೆ ಸಜೀಪ ಮಾಗಣೆಯಲ್ಲಿ ದೈವಗಳಿಗೆ ಎಲ್ಲೆಲ್ಲ ನೇಮೋತ್ಸವಗಳು ಜರುಗ್ತಾ ಇದೆಯೋ ಅಲ್ಲೆಲ್ಲ ಆವಾರದ ಪದ್ಧತಿ ಇಲ್ಲ. ಬರೇ ಹೂ ಮತ್ತು ನೀರು ಇವುಗಳ ಆ ಒಂದು ನೈವೇದ್ಯವನ್ನು ನಾವು ಮಾತ್ರ ಸಮರ್ಪಣೆ ಮಾಡುವಂಥ ಪದ್ಧತಿ ನೇಮದ ಆರಾಧನೆಯಲ್ಲಿ ನಾವು ಕಂಡುಕೊಳ್ಳುವಂಥ ವೈಶಿಷ್ಟ್ಯ. ಹಾಗೆ ಆ ನೇಮಾರಾಧನೆಯಲ್ಲಿ ಕೂಡ ನಾವು ಬಹಳಷ್ಟು ವೈಶಿಷ್ಟ್ಯಪೂರ್ಣ ಇದೆ. ಸಜೀಪದ ಒಂದು ನೇಮೋತ್ಸವ ಅಂತ ಹೇಳಿದರೆ ತುಳುನಾಡಿನಲ್ಲಿ ಬಹಳ ವೈಶಿಷ್ಟ್ಯಪೂರ್ಣ ಸ್ಥಾನಮಾನವಿದೆ. ಯಾಕೆಂತ ಹೇಳಿದರೆ ಇಲ್ಲಿಯ ಕಟ್ಟುಪಾಡುಗಳಿಗೂ ಉಳಿದ ಆ ದೈವಿಕ ಆರಾಧನೆ ಮಾಡುವಂಥ ಶ್ರದ್ಧಾ ಕೇಂದ್ರಗಳಲ್ಲಿ ನಡೆಯುವಂಥ ಕಟ್ಟುಪಾಡುಗಳಿಗೂ ಅಜಗಜಾಂತರವಾದಂಥ ವ್ಯತ್ಯಾಸವಿದೆ. ಹದಿನಾರು ವರ್ಗದ ಆ ಚಾಕರಿ ವರ್ಗದವರು ಏನಿದೆ ಅವರಿಗೆಲ್ಲರಿಗೂ ಅವರದ್ದೇ ಆದಂಥ ಒಂದೊಂದು ಜವಾಬ್ದಾರಿಗಳಿದೆ. ಸೂಟೆದಾವರ ಅಂತ ಹೇಳುವಂಥ ಆ ಒಂದು ಕೆಲಸ ಈ ಕ್ಷೇತ್ರದಲ್ಲಿ ಆಗುವಾಗ ಅದು ಹರಿಜನರಿಂದಲೇ ನಡೆಯುತ್ತದೆ. ಅದೇ ರೀತಿಯಾಗಿ ಮಡಿವಾಳ ಸಮಾಜ, ಭಂಡಾರಿ ಸಮಾಜ, ಹಾಗೆ ಆ ಗುತ್ತು ಮನೆತನದವರಿಗೂ ಕೂಡ ದೈವದ ಕೆಲಸ ಮಾಡುವಂಥ ಅವಕಾಶ ಇಲ್ಲಿದೆ. ನಮ್ಮ ಸಜೀಪ ಮಾಗಣೆಯಲ್ಲಿ ವಿಶೇಷವಾಗಿ ಕಾಂತಾಡಿ ಗುತ್ತು ಅಂತ ಹೇಳುವಂಥ ಪ್ರಧಾನವಂತ ಗುತ್ತುಗಳು ಹಾಗೆ ಉಪಗುತ್ತುಗಳು ಇದೆ. ಕಾಂತಾಡಿ ಗುತ್ತಿನ ಆ ದೈವಗಳ ನೇರ ಪ್ರತಿನಿಧಿ ಹೇಳುವಂಥ ಉಲ್ಲೇಖ ದೈವಗಳ ಕಟ್ಟುಪಾಡಿನಲ್ಲಿ ನಾವು ಕಾಣ್ತಾ ಇದ್ದೇವೆ. ಇಲ್ಲಿಯ ಆಡಳಿತ ಏನಿದ್ರು ಅದು ಕಾಂತಾಡಿ ಗುತ್ತಿನವರ ಮೂಲಕ ಹಾಗೆ ಉಳಿದ ಗುತ್ತುಗಳ ಸಹಕಾರದೊಂದಿಗೆ ವ್ಯವಸ್ಥಿತವಾಗಿ ಈ ಕ್ಷೇತ್ರದಲ್ಲಿ ಆ ಸದಾನಂದ ಪೂಂಜರು ದಿವಂಗತ ಅವರು ಹಾಕಿಕೊಟ್ಟಂಥ ಮಾರ್ಗದರ್ಶನ ಇದೆ. ಅದೇ ಪ್ರಕಾರವಾಗಿ ಇಲ್ಲಿ ವ್ಯವಸ್ಥೆಗಳು ಬಹಳ ಅಚ್ಚುಕಟ್ಟಿನಲ್ಲಿ ನಡೀತಾ ಇದೆ. ಇದೀಗ ನಗರಿಗುಟ್ಟು ವಿವೇಕ್ ಶೆಟ್ಟರ ಆ ಒಂದು ಮಾರ್ಗದರ್ಶನದಲ್ಲಿ ಅವರ ಮುಂದಾಳತ್ವದಲ್ಲಿ ಈ ಕ್ಷೇತ್ರ ಪುನಃ ನವೀಕರಣಗೊಳ್ಳುವಂಥ ಒಂದು ಸಂದರ್ಭ. ಈ ಪುಣ್ಯ ಕಾರ್ಯದಲ್ಲಿ ಎಲ್ಲ ಭಕ್ತಾಭಿಮಾನಿಗಳು ಈ ಕ್ಷೇತ್ರಕ್ಕೆ ಆಗಮಿಸಿ ಆ ಏನು ನಾವು ಮಾಡಿದಂತಹ ಪುನರಪಿ ಕೆಲಸಗಳಿವೆ, ಜೀರ್ಣೋದ್ಧಾರದ ಕೆಲಸಗಳೇನಿದೆ ಅವುಗಳನ್ನೆಲ್ಲ ವಾಸ್ತು ಪ್ರಕಾರವಾಗಿ ಮುನಿಯಂಗಳ ಪ್ರಸಾದ್ ಭಟ್ರ ಆ ಒಂದು ಮಾರ್ಗದರ್ಶನದ ಪ್ರಕಾರವಾಗಿ ಇದೆಲ್ಲ ನವನಿರ್ಮಾಣ, ಮೂರು ನೂತನ ಗೋಪುರಗಳು ನವನಿರ್ಮಾಣಗೊಂಡಿದೆ. ಅದೇ ರೀತಿಯಾಗಿ ಪುರಾತನ ಇತಿಹಾಸ ಇರುವಂತಹ ಅರಸುಕಟ್ಟೆ ಹೇಳುವಂತಹ ಪ್ರತೀತಿಯ ಆ ಅರಸುಕಟ್ಟೆಯ ಒಂದು ಕೆಲಸ ಕೂಡ ಸಂಪೂರ್ಣಗೊಂಡಿದೆ. ಇನ್ನು ಎದುರು ಭಾಗದ ಆ ರಾಜಗೋಪುರ ಅದರ ನವೀಕರಣ ಕೆಲಸಗಳೆಲ್ಲ ಪ್ರಗತಿಯಲ್ಲಿದ್ದು ನಾಡ್ದು ಎರಡನೇ ತಾರೀಕಿಗೆ ಮುಕ್ತಾಯವಾಗಿ ಈ ಕ್ಷೇತ್ರ ಶೋಭೆಯನ್ನು ಹೊಂದಲಿದೆ.
ಈ ಪ್ರಕಾರವಾಗಿ ನಡೆಯುವಂಥ ಎರಡನೇ ತಾರೀಕಿಗೆ ನಮ್ಮ ಸಜೀಪ ಮಾಗಣೆಯ ಎಲ್ಲ ಮೂಲೆ ಮೂಲೆಯಿಂದ ಈ ಹಸಿರು ಹೊರೆಕಾಣಿಕೆ ಮೆರವಣಿಗೆ ಮಿತ್ತಮಜಲು ದ್ವಾರಕ್ಕೆ ಸಂಗಮಗೊಂಡು ಅಲ್ಲಿಂದ ಮೆರವಣಿಗೆಯ ಮೂಲಕ ಕ್ಷೇತ್ರಕ್ಕೆ ತಲುಪಿಸುವಂತಹ ಕೆಲಸ ಕಾರ್ಯ ಕೂಡ ಇದೆ. ಅದೇ ರೀತಿಯಾಗಿ ತತ್ಸಂಬಂಧವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮವಾಗಿ ಗುರುಕಿರಣ್ರಂಥ ಶ್ರೇಷ್ಠ ಕಲಾವಿದರನ್ನು ಆಹ್ವಾನಿಸಿ ಇಲ್ಲಿ ಕಾರ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗಲಿಕ್ಕಿದೆ. ಹಾಗೆ ಎರಡನೇ ತಾರೀಕು ಸಂಜೆ ಉಪಹಾರದ ವ್ಯವಸ್ಥೆ, ಎರಡನೇ ತಾರೀಕು ರಾತ್ರಿ ಎಲ್ಲರಿಗೂ ಸಾರ್ವಜನಿಕ ಅನ್ನಪ್ರಸಾದದ ವ್ಯವಸ್ಥೆ, ಅದೇ ರೀತಿಯಾಗಿ ಮೂರನೇ ತಾರೀಕು ಮಧ್ಯಾಹ್ನ ಸಾರ್ವಜನಿಕ ಅನ್ನ ಸಂತರ್ಪಣೆಯು ಕೂಡ ಬಹಳ ಅತ್ಯುತ್ತಮ ರೀತಿಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳ ಹಾಗೆ ಧಾರ್ಮಿಕ ಕೇಂದ್ರಗಳ ಸಹಕಾರದೊಂದಿಗೆ, ಹಾಗೆ ವಿಶೇಷವಾಗಿ ಈ ಮಾಗಣೆ ಎಲ್ಲ ಗುತ್ತು ಮನೆತನದವರು ಹಾಗೆ ಚಾಕರಿ ವರ್ಗದವರ ಎಲ್ಲರ ಸಹಕಾರದೊಂದಿಗೆ ಬಹಳಷ್ಟು ಉತ್ತಮ ರೀತಿಯಲ್ಲಿ ನಡೀಲಿಕ್ಕಿದೆ. ದೈವಗಳು, ಉಳ್ಳಾಲ್ದಿ ಮಾತೆ ಹಾಗೆ ವಿಶೇಷವಾಗಿ ಸಪರಿವಾರ ಸಹಿತ ನಾಲ್ಕೈದು ದೈವದ ಈ ಪುಣ್ಯ ಕಾರ್ಯಕ್ಕೆ ಈ ವಾಹಿನಿಯ ಮೂಲಕವಾಗಿ ನಾವು ವಿನಂತಿಸಿಕೊಳ್ಳುವುದು, ಎಲ್ಲರೂ ಈ ಪುಣ್ಯ ಕಾರ್ಯದಲ್ಲಿ ಬಂದು ಅಪರೂಪಕ್ಕೊಮ್ಮೆ ಸಿಗುವಂಥ ಕಾರ್ಯಕ್ರಮ. ಯಾಕೆಂತ ಹೇಳಿದರೆ ಶತಮಾನಗಳಿಗೊಮ್ಮೆ ಇಂತಹ ಪುಣ್ಯ ಕಾರ್ಯಗಳು ಜರುಗ್ತದೆ. ಅಂತಹ ಶತಮಾನಗಳ ಈ ಪರ್ವಕಾಲದಲ್ಲಿ ನಾವಿದ್ದು ನಮ್ಮ ಆ ಕಣ್ಮುಂದೆ ಆಗುವಂಥ ಈ ಪುಣ್ಯ ಕಾರ್ಯಗಳಿಗೆ ನಾವೆಲ್ಲರೂ ತನು ಮನ ಧನಗಳ ಸೇವೆಯನ್ನು ಅರ್ಪಣೆ ಮಾಡಿಕೊಂಡು ಕ್ಷೇತ್ರದ ಅಧಿಪತಿಗಳಾದಂತಹ ಅಣ್ಣ ತಮ್ಮ ದೈವಗಳು ಹಾಗೆ ವಿಶೇಷವಾಗಿ ಉಳ್ಳಾಲ್ದಿ ಮಾತೆ ಹಾಗೆ ವಿಶೇಷವಾಗಿ ಸಪರಿವಾರ ಸಹಿತ ನಾಲ್ಕೈದು ದೈವದ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಿ ಕ್ಷೇತ್ರದ ಸಿರಿ ಮುಡಿಗಂಧ ಪ್ರಸಾದವನ್ನು ಎಲ್ಲ ಭಕ್ತಾಭಿಮಾನಿಗಳು ಸ್ವೀಕರಿಸಿ ಕೃತಾರ್ಥರಾಗಬೇಕು. ತನ್ಮೂಲಕ ನಮಗೆಲ್ಲರಿಗೂ ಅವರ ಅನುಗ್ರಹ ಪ್ರಾಪ್ತಿಯಾಗಲಿ, ನಮ್ಮ ಈ ಸಜೀವ ಮಾಗಣ ಉತ್ತರೋತ್ತರವಾಗಿ ಬೆಳಗಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ ಅವಕಾಶಕ್ಕಾಗಿ ವಂದಿಸ್ತೇನೆ. ಜೈ ಹಿಂದ್.
ವೀಕ್ಷಕರೇ, ಶ್ರೀ ಕ್ಷೇತ್ರ ಮಿತ್ತಮಜಲಿನ ಇತಿಹಾಸ ಏನು ಹಾಗೂ ಈ ಸಜೀಪದ ಮಣ್ಣಿನಲ್ಲಿ ನೆಲೆಯಾಗಿರುವಂಥ ದೈವಗಳ ಇತಿಹಾಸವನ್ನು ಎಲ್ಲವನ್ನೂ ಕೂಡ ತಿಳಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಇನ್ನು ಏಪ್ರಿಲ್ ಎರಡು ಮತ್ತು ಮೂರನೇ ತಾರೀಕಿಗೆ ಈ ಕ್ಷೇತ್ರದಲ್ಲಿ ನೂತನ ಗೋಪುರದ ಲೋಕಾರ್ಪಣೆ ಕಾರ್ಯಕ್ರಮ ನಡಲಿಕ್ಕಿರುವಂಥದ್ದು. ವೈದಿಕ, ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ವಿಜೃಂಭಣೆಯಿಂದ ನಡಲಿಕ್ಕಿರುವಂಥದ್ದು. ನೀವು ಕೂಡ ಸಾಧ್ಯವಾದರೆ ಈ ಕ್ಷೇತ್ರಕ್ಕೆ ಒಂದ್ಸರಿ ಭೇಟಿಯನ್ನು ಕೊಡಿ, ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಅಂತ ಹೇಳ್ತಾ ಮತ್ತೊಂದು ವಿಶೇಷ ಕಾರ್ಯಕ್ರಮ ಜೊತೆ ಸಿಗೋಣ. ಕ್ಯಾಮ್ರಾಮ್ಯಾನ್ ರಾಕೇಶ್ ಜೊತೆ ಸಂತೋಷ್ ವೆಂಕಿಯ, ಧ್ವನಿ ನ್ಯೂಸ್, ಮಂಗಳೂರು.